ಪೊಲೀಸನಿಂದ ಹತ್ತೆಯ ಕೃತ್ಯ, ಪ್ರೀತಿಸಿ ಮದುವೆಯಾದವಳನ್ನೇ ಕೊಂದ ಪಾಪಿ. ಹೌದು ವೀಕ್ಷಕರೇ, ಈ ಕೃತ್ಯ ನಡೆದಿರುವುದು ಬೆಳಗಾವಿ ಜಿಲ್ಲೆ ಸವದತ್ತಿಯಲ್ಲಿ. ಪ್ರೀತಿಸಿ ಮದುವೆಯಾಗಿ ಜೊತೆಗೆ ಜೀವನ ನಡೆಸಬೇಕಾಗಿದ್ದ ಪೊಲೀಸಪ್ಪನೇ ಕೃತ್ಯ ಮಾಡಿರೋ ಘಟನೆ ಸವದತ್ತಿ ಪಟ್ಟಣದ ರಾಮಾಪುರ ಸೈಟ್ನಲ್ಲಿ ನಡೆದಿದೆ. ಕಾಶಮ್ಮ ನಲ್ಲಿಕಟ್ಟಿ ಗಂಡನಿಂದ ಕೊಲೆಯಾದ ದುರ್ದೈವಿ. ಆತ ಪೊಲೀಸ್ ಪೇದೆಯಾಗಿರೋ ಆಕೆ ಗಂಡ ಸಂತೋಷ್ ಕಾಂಬ್ಳೆ ಕೊಲೆ ಮಾಡಿದ್ದಾನೆ. 13 ವರ್ಷದ ಹಿಂದೆ ಇಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸಿ ಮದುವೆಯಾಗಿದ್ರು. ಮೃತಪಟ್ಟ ಮಹಿಳೆ ಕಾಶಮ್ಮ ಬಸ್ ಕಂಡಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ರು. ಹೆಂಡತಿಯ ಮೇಲೆ ಸಂಶಯಪಟ್ಟು ಪತಿ ಕಿರುಕುಳ ನೀಡ್ತಾ ಇದ್ದ. ಪತ್ನಿಗೆ ಟಾರ್ಚರ್ ನೀಡುವುದು, ದೈಹಿಕ ಮಾನಸಿಕ ಹಲ್ಲೆ ಮಾಡ್ತಾ ಇದ್ದ. ಪತಿ ಸಂತೋಷನ ಕಾಟಕ್ಕೆ ಬೇಸತ್ತು ಗಂಡನ ಸಹವಾಸ ಬಿಟ್ಟು ಕಾಶಮ್ಮ ತವರು ಸೇರಿದ್ಲು. ಕೆಲವು ದಿನಗಳ ನಂತರ ಸವದತ್ತಿ ಡಿಪೋಗೆ ವರ್ಗಾವಣೆ ಮಾಡಿಸಿಕೊಂಡು ಬಂದಿದ್ಲು. ಇದಾದ ಬಳಿಕ ವಿವಾಹ ವಿಚ್ಛೇದನಕ್ಕೆ ಬೈಲಹೊಂಗಲ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ ಮಾಡಿದ್ರು. ತವರು ಮನೆಯಲ್ಲೂ ಇರದೆ ಸವದತ್ತಿ ಪಟ್ಟಣದಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ಲು ಕಾಶಮ್ಮ. ಏಪ್ರಿಲ್ 5, 2025ರಂದು ನ್ಯಾಯಾಲಯದಿಂದ ವಿಚ್ಛೇದನೆ ಕೂಡ ಪಡೆದುಕೊಂಡಿದ್ಲು. ಇದರ ಬಳಿಕವೂ ಹೆಂಡತಿಗೆ ಕರೆ ಮಾಡಿ ಬೈಯುವುದು, ನಿಂದಿಸುತ್ತಿದ್ದ ಗಂಡ ಅಕ್ಟೋಬರ್ 13ರಂದು ಸಂಜೆ 8 ಗಂಟೆಗೆ ಹೆಂಡತಿಯ ಬಳಿ ಹೋಗಿ ಗಲಾಟೆ ಮಾಡಿದ್ದಾನೆ. ಪತ್ನಿಯ ಕತ್ತು ಕೊಯ್ದು ಹೊಟ್ಟೆಗೆ ಹಿರಿದು 3 ಬಾರಿ ಕೊಚ್ಚಿ ಕೊಲೆ ಮಾಡಿ ಬಳಿಕ ಅಲ್ಲಿಂದ ಎಸ್ಕೇಪ್ ಆಗಿದ್ದನು. ಆ ಮನೆಯಿಂದ ದುರ್ವಾಸನೆ ಬಂದಿರೋದ್ರಿಂದ ಸ್ಥಳೀಯರು, ಅಕ್ಕಪಕ್ಕದ ಮನೆಯವರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಅದಾದ ಮೇಲೆ ಪೊಲೀಸರು ಕೊಲೆ ಕೇಸ್ ದಾಖಲಿಸಿಕೊಂಡು ತನಿಖೆಯನ್ನು ಸವದತ್ತಿ ಪೊಲೀಸರು ಕೈಗೊಂಡಿದ್ದಾರೆ. ಪರಾರಿಯಾದ ಆರೋಪಿ ಸಂತೋಷನಿಗಾಗಿ ಪೊಲೀಸರು ತೀವ್ರ ಹುಡುಕಾಟ ನಡೆಸಿದ್ದಾರೆ. ವರದಿ ಮಂಜುನಾಥ್ ಎನ್ ಸನದಿ.
ಈಗ ನಾವು ಕಣ್ಣಿಗೆ ಕಂಡಿದ್ದು ನೋಡಿದ್ರೆ ಒಂದು 3ರಿಂದ 4 ತಿಂಗಳು ನಮಗೆ ಬಾಡಿಗೆ ಇದ್ದಿದ್ದು ಕಂಡಾರ್ರಿ ಅವರು. ಮುಂದೆ ಬರೋದು ಇವು ಡ್ಯೂಟಿಗೆ ಹೋಗ್ತಿದ್ರು. ಬೆಳಿಗ್ಗೆ 7 ಗಂಟೆಗೆ ಹೋದ್ರ ಅಂತಂದ್ರೆ ಸಾಯಂಕಾಲ ಹೊಳ್ಳಿ ನಾವು ಅವ್ರನ್ನ 7, 7:30ಗೆ ನೋಡ್ತಿದ್ವಿ, ಹೊಳ್ಳಿ ನೋಡ್ತಿರ್ತಿಲ್ಲ. ಆ ಬಕ್ ಮರನೇ ದಿವ್ಸ ಮತ್ತೆ ಮತ್ತೆ ಸೇಮ್ ಅದೇ ಟೈಮ ಹೋಗ್ತಿದ್ರು, ಬರ್ತಿದ್ರು. ಇಲ್ಲೇನು ಓಣ್ಯಾಗ ಹಂಗೇನು ಯಾರು ಏನು ಅವ್ರನ್ನೆಲ್ಲ ಯಾರು ಇದು ಇರ್ತಿರ್ಕಿಲ್ಲ.
ಅದು ನಾವು ನಿಮ್ಮ ಬಾಜು
ಏನ್ ಡ್ಯೂಟಿ ಮಾಡ್ತಿದ್ರು?
ಅವರು KSRTC ಒಳಗೆ ಕಂಡಕ್ಟರ್ ಅಂತ ಇದ್ದರು.
ಅವ್ರ ಒಬ್ಬ ಇದ್ರೆ?
ಹಾಂ, ಅವ್ರೊಬ್ಬರೇ. ನಮ್ಮ ಕಣ್ಣಿಗೆ ಕಂಡಿದ್ದು ನೋಡ್ರೆ ಅವ್ರೊಬ್ಬರೇ ಇದ್ರು.
ನಮ್ಗೆ ಅವರು ಕಾಶಮ್ಮ ಅವರು ಒಂದು ಕಳೆದ 4-5 ತಿಂಗಳಿಂದ ಇಲ್ಲಿ ಬಾಡಿಗೆ ಇದ್ದಾರೆ. ಮತ್ತು ಅವ್ರ ಪೂರ್ವಾಪೂರ್ವತೆ ನಮ್ಗೆ ಏನು ಗೊತ್ತಿದ್ದಿಲ್ಲ. ಆ್ಯಕ್ಚುಲಿ ಇಲ್ಲಿ ಬಾಜು ಮನೆಯಾರು ನಮ್ಗೆ ಏನು ಹೇಳಿದ್ರು, ಹಿಂಗೆ ಬಾಡಿಗೆ ಬರ್ತಾರೆ ಕೂಡ್ರಿ ಅಂತ ಹೇಳಿ, ಸಿಂಗಲ್ ಅದಾರ, ಕಂಡಕ್ಟರ್ ಅದಾರ ಅಂತ ಹೇಳಿ. ಹಿಂದ್ಕೊಂಡು ನಾವು ಕಂಡಕ್ಟರ್ಗೆ ಆಮೇಲೆ ನೀರಿನ ವಾಟರ್ ಮ್ಯಾನ್ ಇವ್ರಿಗೆ ಬಾಡಿಗೆ ಕೊಟ್ಟಿದ್ವಿ. ಆ ಪ್ರಕಾರ ಬಾಡಿಗೆ ಕೊಟ್ಟಿದ್ವಿ. ಅವರು ಬೆಳಿಗ್ಗೆ 6:45 ಅಂದ್ರೆ ಡ್ಯೂಟಿಗೆ ಹೋಗ್ತಿದ್ರು. ರಾತ್ರಿ 8, 8:30ಗೆ ಅಂದ್ರೆ ಬರ್ತಿದ್ರು. ಬಟ್ ಅವರು ಗಂಡಂದಾಗಲಿ ಅವ್ರದ್ದು ಪೂರ್ವಾಪೂರ್ವತೆ ನಮ್ಗೆ ಏನು ಗೊತ್ತಿದ್ದಿಲ್ಲ.